Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಾತನಾಡ್ತಿರ್ತಕ್ಕಂಥ ಒಂದು ವಿಷಯ, ಇದು ಇಡೀ ಮಾನವ ಕುಲವೇ ತಲೆ ತಗ್ಗಿಸಿ ಪಾಶ್ಚಾತ್ತಾಪ ಪಡಬೇಕಾಗಿರ್ತಕ್ಕಂಥವ್ರಿಗೆ ಇವತ್ತು ರಾಜಾರೋಷವಾಗಿ ನಮ್ಮ ನಡುವೆ ಅವರು ಬದುಕ್ತಾ ಇದ್ದಾರಲ್ಲ, ಅದೇ ಒಂದು ದುಃಖಕರ ವಿಷಯ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಈ ರಾಷ್ಟ್ರ ಕಂಡ ಒಬ್ಬ ಮಹಾನ್ ಕರ್ನಾಟಕದ ಕರ್ನಾಟಕದವರೇ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಈ ರಾಷ್ಟ್ರದ ಪ್ರಧಾನಮಂತ್ರಿ ಆದರು. ಅವರ ಮಕ್ಕಳು ಮತ್ತು ಅವರ ಮೊಮ್ಮಕ್ಕಳು ಕೂಡ ಈಗ ಅಧಿಕಾರಸ್ಥ ರಾಜಕಾರಣದಲ್ಲಿ ಇದ್ದಾರೆ. ಹೀಗಿರುವಾಗ ಇವರಿಗೆ ಈಗ ಎಲ್ಲಿಲ್ಲದ ಹೆಣ್ಣಿನ ಚಪಲ ಉಂಟಾಗಿದೆ ಅಂತಲೇ ಈ ಸಂದರ್ಭದಲ್ಲಿ ನಾಡಿನ ಜನತೆ ಮಾತಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ರಾಷ್ಟ್ರ ಕಂಡ ಹೆಮ್ಮೆಯ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು, ದೇವೇಗೌಡರ ವಿಷಯವಾಗಿ ಯಾರೂ ಕೂಡ ಯಾವುದೇ ಚಕಾರ ಶಬ್ದವನ್ನು ಮಾತನಾಡಲಾರರು. ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ರಾಜಕೀಯನೇ ಮಾಡ್ತಾರೆ. ಆದರೆ ಇಂಥ ಇಳಿ ವಯಸ್ಸಿಗೆ ಬಂದರೂ ಕೂಡ ಅವರ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆಯೂ ಇಲ್ಲದಂತೆ ಅವರು ರಾಜಕಾರಣವನ್ನು ಹಾಗೂ ಕೌಟುಂಬಿಕ ಜೀವನವನ್ನು ನಡೆಸಿಕೊಂಡು ಬಂದಿರತಕ್ಕಂಥ ಒಬ್ಬ ಹೆಮ್ಮೆಯ ನಾಯಕ, ನಮ್ಮೆಲ್ಲ ನಿಮ್ಮೆಲ್ಲರ ನಡುವೆ ಇನ್ನೂ ಜೀವಂತವಾಗಿ ಆದರ್ಶಪ್ರಾಯವಾದ ಜೀವನವನ್ನು ಮಾಡ್ತಿರ್ತಕ್ಕಂಥ ಒಬ್ಬ ಮಹಾಪುರುಷ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಿದ್ದರೂ ಕೂಡ ಇಂಥವರ ಕುಟುಂಬದಲ್ಲಿ ಇವರ ಮೊಮ್ಮಗ, ಮಗ ಮತ್ತು ಇನ್ನೂ ಯಾರ್ಯಾರು ಹೊರಗೆ ಬರ್ತಾರೋ ಅವರೆಲ್ಲರದ ಜಾತಕಗಳು ಕೂಡ ಇನ್ಮೇಲೆ ಹೊರಗೆ ಬರುವಂಥ ಸಂಭವನೀಯತೆ ಇದೆ. ಈ ಒಂದು ಇಳಿ ವಯಸ್ಸಿನಲ್ಲಿ ಇಂಥ ಒಬ್ಬ ಮಹಾನ್ ನಾಯಕನ ಮನೆಯಲ್ಲಿ ಈ ಥರ ಬಿ ಹೇಯ ಕೃತ್ಯಗಳು ನಡೀತಾ ಇರೋದು ಜನಮಾನಸದಲ್ಲಿ ಒಂದು ಕಪ್ಪು ಚುಕ್ಕೆ ಅಂತಲೇ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೀನಿ. ಹೀಗಿರುವಾಗ ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಐದು ವರ್ಷ ಈ ರಾಷ್ಟ್ರದ ಸಂವಿಧಾನದ ಒಂದು ಮಹಾನ್ ಸಂಸ್ಥೆಯಾದ ಲೋಕಸಭಾ ಸದಸ್ಯರಾಗಿ ಅಧಿಕಾರವನ್ನು ಚಲಾಯಿಸಿದಂಥವರು. ಜೊತೆಗೆ ಇವರ ತಂದೆ ಹಲವಾರು ಬಾರಿ ಕರ್ನಾಟಕ ರಾಜ್ಯದ ವಿವಿಧ ಹಂತದ ಮಂತ್ರಿ ಮಹೋದಯರು ಕೂಡ ಆಗಿದ್ದರು. ಇವರ ತಾ ಚಿಕ್ಕಪ್ಪ ಅವರು ಕೂಡ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥವರು. ಹೀಗಿರುವಾಗ ಇವರ ಕುಟುಂಬಕ್ಕೆ ತನ್ನದೇ ಆದ ಘನತೆ, ಗೌರವ ಹಾಗೂ ಎಲ್ಲ ರೀತಿಯ ಒಂದು ಒಳ್ಳೆಯ ಭಾವನೆ ಇರುವಾಗ ಇಂಥ ಒಬ್ಬ ನಿರ್ಲಜ್ಜ ಒಬ್ಬ ಮೊಮ್ಮಗ, ದೇವೇಗೌಡರ ಮೊಮ್ಮಗ ಹಾಗೂ ಎಚ್ ಡಿ ಕುಮಾರಸ್ವಾಮಿಯವರ ಸಹೋದರನ ಮಗ ಈ ಒಂದು ನೀಚ ಕೃತ್ಯದಲ್ಲಿ ಭಾಗವಹಿಸಿದ್ದು ಅಕ್ಷಮ್ಯ ಅಪರಾಧ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಹೆಣ್ಣು ಕುಲಕ್ಕೆ ಅವಮಾನ ಮಾಡಿರ್ತಕ್ಕಂಥವ್ರು ಯಾರೇ ಆಗಿರಲಿ ಅವರಿಗೆ ತಕ್ಕದಾದ ಶಿಕ್ಷೆ ಆಗಬೇಕು. ಇವತ್ತು ಫಯಾಜನೇ ಇರಲಿ ಹಾಗೂ ಈ ಪ್ರಜ್ವಲ್ ರೇವಣ್ಣನೇ ಇರಲಿ, ಇವರಿಬ್ಬರಿಗೂ ಕೂಡ ಇಂಥ ಕೃತ್ಯಗಳನ್ನು ಮಾಡಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಶಿಕ್ಷೆಗೆ ಅರ್ಹರು. ಇವರಿಗೆ ಯಾವುದೇ ಒಂದು ಕ್ಷ ಕರ ಥರದ ಕ್ಷಮಾದಾನವನ್ನು ನೀಡದೆ ಅತ್ಯುಗ್ರವಾದ ಶಿಕ್ಷೆಯನ್ನು ನೀಡಿ ನಮ್ಮ ದೇಶದಲ್ಲಿ ಇಂತಹ ಒಬ್ಬ ಜನಪ್ರತಿನಿಧಿ ಇದ್ದ, ಅವನಿಗೆ ಇಂಥ ಶಿಕ್ಷೆ ಆಯಿತು ಅನ್ನುವಂಥ ಭಾವನೆ ಜನಮಾನಸದಲ್ಲಿ ಉಳಿಯುವಂಥ, ಇತಿಹಾಸದ ಪುಟಗಳಲ್ಲಿ ಇವರ ಹೆಸರು ಅಚ್ಚಳಿಯದೆ ಉಳಿಯುವಂತೆ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಇದೆ. ಈಗಾಗಲೇ ಈ ಒಂದು ಪ್ರಕರಣವನ್ನು ರಾಜ್ಯ ಸರ್ಕಾರ ಎಸ್ ಐ ಟಿಗೆ ವಹಿಸಿ ಅದನ್ನು ತನಿಖಾ ಒಂದು ವರದಿ ಬಂದ ಮೇಲೆ ಇವರಿಗೆ ಯಾವ ಶಿಕ್ಷೆ ವಿಧಿಸ್ತತಿ ಅಥವಾ ಕೋರ್ಟಿನಲ್ಲಿ ಇವರಿಗೆ ಯಾವ ಶಿಕ್ಷೆ ಆಗ್ತತಿ ಅನ್ನುವುದ ಅನ್ನುವಂಥ ಒಂದು ವಿಷಯ ಆಮೇಲೆ. ಆದರೆ ಈ ರಾಜ್ಯದ ಸಂವಿಧಾನದ ಒಂದು ಮುಖ್ಯಸ್ಥರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳೇ ಈ ಒಂದು ಪ್ರಜ್ವಲ್ ರೇವಣ್ಣನ ವಿಡಿಯೋಗಳನ್ನು ಕೂಡ ನೋಡಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಯಾಕಂದರೆ ಸಿದ್ದರಾಮಯ್ಯ ಜೆ ಡಿ ಎಸ್ ಜೊತೆಗೆ ಇರುವಷ್ಟು ಕಾಲ ಆ ಒಂದು ಪಕ್ಷಕ್ಕೆ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ಒಂದು ಕಾಲವಾಗಿತ್ತು. ಆದರೆ ಅವರು ಇಲ್ಲವಾದ ಮೇಲೆ, ಅವರು ಆ ಪಕ್ಷವನ್ನು ತ್ಯಜಿಸಿದ ಮೇಲೆ ಅವರ ಪಕ್ಷವೂ ಕೂಡ ಒಂದು ಹಂತಕ್ಕೆ ನಿರ್ನಾಮವಾಗುವ ಹಂತಕ್ಕೆ ಬಂದಿದೆ ಅಂತಲೇ ಈ ಸಂದರ್ಭದಲ್ಲಿ ಹೇಳ್ಬೋದು. ಅದು ರಾಜಕೀಯ ಏನೇ ಇರಲಿ, ರಾಜಕೀಯನೇ ಬೇರೆ, ಇಂಥ ವೈಯಕ್ತಿಕ ಭಾವನೆಗಳನ್ನು ವ್ಯಕ್ತಪಡಿಸೋದೇ ಬೇರೆ. ಹೀಗಿರುವಾಗ revannaವರ ಮೇಲೇನೂ ಕೂಡ ಒಂದು ಆಪಾದನೆ ಇದೆ. ಯಾಕಂದರೆ ಚ ಚ ಸುಂದರವಾದ ಹೆಣ್ಣು ಮಕ್ಕಳನ್ನು ಅವರ ಮನೆಗೆ ಕರ್ಕೊಂಡು ಹೋಗಬಾರ್ದು, ಅವರ ಅವರಿಗೆ ಭೇಟಿ ಮಾಡಿಸ್ಬಾರ್ದು, ಇವರ ಇವರ ಒಂದು ಕೃತ್ಯದಿಂದ ನನ್ನ ಜೀವನವೇ ಹಾಳಾಯಿತು ಅನ್ನುವಂಥ ವಸ್ತುಸ್ಥಿತಿಯನ್ನು ಬಿಚ್ಚಿಟ್ಟಿರ್ತಕ್ಕಂಥವರು ಕೂಡ ನಮ್ಮ ನಡುವೆ ಇದ್ದಾರೆ. ಅವರು ಕೂಡ ಆಪಾದನೆ ಮಾಡಿದ್ದಾರೆ. ಅವರ ಮೇಲೆಯೂ ಕೂಡ ಪ್ರಕರಣಗಳು ಇನ್ನು ಮುಂದೆ ಪ್ರಾರಂಭ ಆಗುವ ಹಂತದಲ್ಲಿ ಇವೆ. ಹೀಗಿರುವಾಗ ಇಂಥವರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅನ್ನೋದನ್ನು ನ್ಯಾಯಾಲಯಕ್ಕೆ ಬಿಡೋಣ. ಯಾಕಂದರೆ ನಾವು ನೀವು ಯಾರೂ ಕೂಡ ಈ ಶಿಕ್ಷೆಯನ್ನು ಪ್ರಕಟಪಡಿಸುವಂಥ ಸ್ಥಾನದಲ್ಲಿ ಇಲ್ಲ. ಅದಕ್ಕೆ ನಮ್ಮ ದೇಶದ ಸಂವಿಧಾನಕ್ಕೆ ಹಾಗೂ ನ್ಯಾಯಪೀಠಕ್ಕೆ ತನ್ನದೇ ಆದಂಥ ಘನತೆ ಗೌರವಗಳು ಇರೋದರಿಂದ ಆ ಒಂದು ವ್ಯವಸ್ಥೆಗೆ ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ಅವರೇ ನಿರ್ಧರಿಸ್ತಾರೆ ನಿರ್ಧರಿಸ್ತಾರೆ. ಹೀಗಿರುವಾಗ ಕುಮಾರಸ್ವಾಮಿ ಅವರು ಕೂಡ ಏನು ಸಾಚ ಅಲ್ಲ. ಅವರು ಕೂಡ ಒಬ್ಬ ಸಿನಿಮಾ ನಟಿಯನ್ನು ಮದುವೆ ಆಗಿದ್ದರು ಅನ್ನುವಂಥ ಮಾತನ್ನು ಕೂಡ ಅವರೇ ಹೇಳಿದ್ದಾರೆ ಹಾಗೂ ಅದನ್ನು ಪ್ರಕಟನೂ ಪಡಿಸಿದ್ದಾರೆ. ಹೀಗಿರುವಾಗ ದೇವೇಗೌಡರ ಹೊರತಾಗಿ ಇವರ ಕುಟುಂಬದಲ್ಲಿ ಇರ್ತಕ್ಕಂಥ ಇಂಥ ನಿರ್ಲಜ್ಜ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ನಮ್ಮ ನಡುವೆ ಇನ್ನೂ ಕೂಡ ರಾಜಕಾರಣದಲ್ಲಿ ಸಾರ್ವಜನಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರಲ್ಲ, ಅದೇ ಒಂದು ದೌರ್ಭಾಗ್ಯ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಹೀಗಿರುವಾಗ ಯಾರೇ ಆಗಿರಲಿ, ಮನುಕುಲಕ್ಕೆ ಕಳಂಕ ತರ್ತಿರ್ತಕ್ಕಂಥ ಯಾರೇ ಆಗಿರಲಿ, ಅವರಿಗೆ ಅತ್ಯುಗ್ರ ಶಿಕ್ಷೆ ಆಗಬೇಕು ಅಂಥೇಳಿ ನಾನು ಮಾನ್ಯ ನ್ಯಾಯಾಲಯಗಳಿಗೆ ನ್ಯಾಯಾಲಯಕ್ಕೆ ವಿನಂತಿಪೂರ್ವಕವಾಗಿ ಬೇಡಿಕೊಳ್ತೀನಿ. ಈಗ ಜನಸಾ ಇಂಥವರಿಗೊಂದು ನ್ಯಾಯ, ಜನಸಾಮಾನ್ಯರಿಗೆ ಒಂದು ನ್ಯಾಯ ಅನ್ನುವಂಥ ಪರಿಪಾಠ ಇನ್ನು ಮುಂದೆ ಯಾರಿಗೂ ಕೂಡ ಬರಬಾರ್ದು. ಇಂಥ ಯಾರೇ ಅಧಿಕಾರದಲ್ಲಿ ಇರಲಿ, ಅವ್ರು ಎಷ್ಟೇ ದೊಡ್ಡವರು ಇರಲಿ, ಎಂಥ ಉನ್ನತ ಹುದ್ದೆಯಲ್ಲೇ ಇರಲಿ, ಅವರ ಒಂದು ಕೊಳಕು ಮನಸ್ಥಿತಿ ಬಹಿರಂಗಗೊಂಡಾಗ ಅವರನ್ನು ಅತ್ಯುಗ್ರ ಶಿಕ್ಷೆಗೆ ಒಳಪಡಿಸುವಂಥ ಒಂದು ಕೆಲಸ ಆಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಘನ ನ್ಯಾಯಾಲಯ ಅದನ್ನು ಮಾಡಿ ತೋರಿಸ್ತತಿ ಅನ್ನುವಂಥ ವಿಶ್ವಾಸವೂ ಕೂಡ ಕನ್ನಡ ನಾಡಿನ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ, ಕನ್ನಡ ನಾಡಿನ ಪ್ರತಿಯೊಬ್ಬ ಗಂಡು ಮಕ್ಕಳಿಗೂ ಕೂಡ, ಪ್ರಜ್ಞಾವಂತರಿಗೂ ಕೂಡ ಇದೆ ಅಂಥೇಳಿ ನಾನು ಭಾವಿಸ್ತೀನಿ. ಹೀಗಿರುವಾಗ revannaನ ಮಗ, revannaನವರ ಮಗ ಪ್ರಜ್ವಲ್ ರೇವಣ್ಣ ಇವರ ಹೆಸರು ಹೇಳಲಿಕ್ಕೂ ಕೂಡ ನನಗೆ ಮನಸ್ಸಿಗೆ ಒಂದು ಥರ ಘಾಸಿ ಆಗ್ತೈತಿ, ಹೇಸಿ ಆಗ್ತೈತಿ, ಹೇಸಿಗೆ ಅನ್ನಿಸ್ತೈತಿ. ಛೀ ಥೂ revanna ಅನ್ನುವಂಥ ಪದವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಳಸಲಿಕ್ಕೆ ನನಗೂ ಕೂಡ ಒಂಥರ ಅಸಹ್ಯ ಆಗ್ತೈತಿ. revannaನವರ ಮಗ ಮತ್ತು revannaನ ಬಗ್ಗೆ ನಾನು ಏನಾದರೂ ಒಂದು ಮಾತಾಡಲಿಕ್ಕೆ ನನಗೂ ಕೂಡ ಅಸಹ್ಯ ಆಗ್ತೈತಿ ಅನ್ನುವಂಥ ಒಂದು ಸಾಂದರ್ಭಿಕವಾದ ಮಾತನ್ನು ಕೂಡ ಹೇಳ್ತೀನಿ. ದೇವೇಗೌಡರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ಆದರೆ ಅವರ ಮಕ್ಕಳು ಮೊಮ್ಮಕ್ಕಳ ಬಗ್ಗೆ ರಾಜ್ಯದ ಜನತೆ ಯಾವ ರೀತಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ಆ ಕುಟುಂಬ ಅರಿತುಕೊಳ್ಬೇಕು. ಈಗಾಗಲೇ ದೇವೇಗೌಡರಿಗೆ ಸಾಕಷ್ಟು ವಯಸ್ಸಾಗಿದೆ. ಇಂಥ ವಯಸ್ಸಿನಲ್ಲಿ ಅವರು ನೆಮ್ಮದಿಯಿಂದ ಜೀವನ ಮಾಡುವುದನ್ನು ಸಮಾಜ ಹಾಗೂ ಕರ್ನಾಟಕ ರಾಜ್ಯ, ಇಡೀ ದೇಶ ಬಯಸ್ತೈತಿ. ಇಂಥ ಒಂದು ಸಮಯದಲ್ಲಿ ಅವರಿಗೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಪರಿಸ್ಥಿತಿಯನ್ನು ತಂದೊಡ್ಡಿರ್ತಕ್ಕಂಥ ಅವರ ಮಕ್ಕಳು ಮೊಮ್ಮಕ್ಕಳು ಕೂಡ ಇವತ್ತು ಇಂಥ ಒಂದು ಹೊಲಸು ಕೆಲಸ ಮಾಡ್ತಾ ಇದ್ದಾರಲ್ಲ ಅನ್ನೋದನ್ನು ಕೂಡ ನಾವು ಆಲೋಚನೆಗೂ ಕೂಡ ನಿಲುಕದಂಥ ಒಂದು ಮಾತುಗಳು. ಹೀಗಿರುವಾಗ ಯಾರೇ ಆಗಿರಲಿ ಅವರಿಗೆ ಅತ್ಯುಗ್ರ ಶಿಕ್ಷೆ ಆಗಬೇಕು, ಅವರನ್ನು ಸಮಾಜ ಬಹಿಷ್ಕರಿಸಬೇಕು. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಈಗಾಗಲೇ ಆ ವಿಡಿಯೋವನ್ನು ನೋಡಿದ್ದಾರೆ ಅಂತಲೇ ಹೇಳಿದ್ದಾರೆ. ಆದರೂ ಕೂಡ ಈ ಸಂದರ್ಭದಲ್ಲಿ ಒಬ್ಬ ಮಾಜಿ ಮುಖ್ಯಮಂತ್ರಿಯ ಮ ಮಾಜಿ ಪ್ರಧಾನಮಂತ್ರಿಯ ಮಗ ಹಾಗೂ ಮಂತ್ರಿಯ ಮಗ ಹಾಗೂ ಮುಖ್ಯಮಂತ್ರಿಯ ಸಹೋದರನ ಮಗ ಅನ್ನುವಂಥ ಯಾವುದೇ ತಾರತಮ್ಯವನ್ನು ಮಾಡದೆ ಈ ಒಬ್ಬ ದುಷ್ಟ ನೀಚ ವ್ಯಕ್ತಿಗೆ ಅತ್ಯುಗ್ರವಾದ ಶಿಕ್ಷೆಯನ್ನು ಕೈಗೊಳ್ಳಲು ಹಾಗೂ ಸಂಬಂಧಪಟ್ಟಂಥ ಈ ಎಸ್ ಐ ಟಿಗೆ ಸಮಗ್ರವಾದಂಥ ಹಾಗೂ ಸಂಪೂರ್ಣವಾದಂಥ ನ್ಯಾಯೋಚಿತವಾದಂಥ ನ್ಯಾಯವನ್ನು ನೀಡಬೇಕಾಗಿರ್ತಕ್ಕಂಥ ಒಂದು ಕರ್ತವ್ಯವನ್ನು ಪರಿಪಾಲನೆ ಮಾಡುವಾಗ ಅವರು ಯಾರಿಗೂ ಕೂಡ ಅಡ್ಡ ಬರದಂತೆ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಅವರಿಗೆ ಕಟ್ಟುನಿಟ್ಟಿನ ಒಂದು ಸೂಚನೆಯನ್ನು ನೀಡಿ ಇದನ್ನು ಯಾವುದೇ ಯಾವುದೇ ಥರದ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡ ಬರೋದಿಲ್ಲ, ನಿಮ್ಮ ನಿಮ್ಮ ಕೆಲಸ ನೀವು ಮಾಡಿರಿ ಅನ್ನುವಂಥ ಒಂದು ಭಾ ಭಾಷೆಯನ್ನು ಕೂಡ ನೀಡಬೇಕಾಗ್ತೈತಿ. ಯಾಕಂದರೆ ಮಹಿಳಾ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆಯು ಕೂಡ ಈ ಒಂದು ಪ್ರಕರಣದಲ್ಲಿ, ಈ ಒಂದು ಪ್ರಸಂಗದಲ್ಲಿ ಆ revannaನ ಒಂದು ಹೇಯ ಕೃತ್ಯವನ್ನು ಅವರ ಬಾಯಿಂದ ಹೇಳಲಿಕ್ಕೂ ಕೂಡ ಬರವ ಬರಲಾರ್ದಂಥ ಸ್ಥಿತಿಯಲ್ಲಿ ಅವರು ಮಾತಾಡಿದರು. ಅದು ಕೂಡ ಹೆಣ್ಣು ಕುಲಕ್ಕೆ ಒಂದು ಅವಮಾನ, ಇಡೀ ಮಾನವ ಕುಲಕ್ಕೆ ಅವಮಾನ ಅನ್ನುವಂಥ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕನ್ನಡ ನಾಡಿನ ಜನತೆಗೆ ಹೇಳಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಇಂಥವರಿಗೆ ಯಾವ ಶಿಕ್ಷೆ ನೀಡಬೇಕು, ಇಂಥವ್ರನ್ನ ಸಮರ್ಥಿಸಿಕೊಳ್ಳಂಥವ ಕೊಳ್ಳುವಂಥವರಿಗೂ ಕೂಡ ಯಾವ ರೀತಿ ನಾವು ಪಾಠ ಕಲಿಸಬೇಕು ಅನ್ನೋದನ್ನು ಸಮಾಜವೇ ನಿರ್ಧರಿಸಬೇಕು, ಜನರೇ ನಿರ್ಧರಿಸಬೇಕು. ಇಂಥವರನ್ನು ಕೂಡ ಇನ್ನು ಮೇಲಾದರೂ ಕೂಡ ಇಂಥ ರಾಜಕಾರಣಿಗಳೇ ಆಗಿರಲಿ, ರಾಜಕಾರಣಿಗಳಿಗೆ ಹೆಣ್ಣು ಮಕ್ಕಳನ್ನು ಕಂಡರೆ ಇಷ್ಟೊಂದು ಪ್ರೀತಿಯೇ ಅನ್ನುವಂಥ ಒಂದು ಭಾವನೆಗಳು ಕೂಡ ಬರ್ತಾ ಇವೆ. ಯಾಕಂದರೆ ಅದು ಪ್ರೀತಿ ಅಲ್ಲ, ಅವರ ಕಾಮತೃಷೆಯನ್ನು ತೀರಿಸಿಕೊಳ್ತಿರ್ತಕ್ಕಂಥ ಹೇಯ ಕೃತ್ಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಎಂಥ ಪರಿಸ್ಥಿತಿಯಲ್ಲಿ ಅವರು ಇರ್ದ ಇರ್ತಾರೆ. ಅವರಿಗೆ ಆಗಬೇಕಾಗಿರೋಂಥ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಳ್ಳೋದಕ್ಕೆ ಅಲ್ಲಿ ಹೋಗಿರ್ತಾರೆ. ಆದರೂ ಕೂಡ ಆ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಇವರು ತಮ್ಮ ಕಾಮತೃಷೆಯನ್ನು ತೀರಿಸಿಕೊಳ್ಳುವಂಥ ಹೇಯಕೃತ್ಯದಲ್ಲಿ ತೊಡಗಿರುವಂಥ ಇಂಥ ರಾಜಕಾರಣಿಗಳಿಗೆ ಕನ್ನಡ ನಾಡಿನ ಜನತೆ ಯಾವಾಗಲೂ ಕೂಡ ಧಿಕ್ಕಾರ ಹೇಳ್ತೈತಿ. ಇಂಥವರನ್ನು ಸಮಾಜ ಹಾಗೂ ಸರ್ಕಾರ ಯಾವತ್ತೂ ಕೂಡ ರಕ್ಷಣೆ ಮಾಡಬಾರ್ದು. ಇವರನ್ನು ಬೆಂಬಲಿಸುವಂಥವರಿಗೂ ಕೂಡ ಶಿಕ್ಷೆ ನೀಡಬೇಕು ಅನ್ನುವಂಥ ಒಂದು ಸಾಂದರ್ಭಿಕವಾದ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. ಈ ಸಂಚಿಕೆಯನ್ನು kannadiga channel Y T ಮುಖಾಂತರ ಬಂದಿರತಕ್ಕಂಥ ಈ ಸಂಚಿಕೆಯನ್ನು ನಾಡಿನ ಸಮಸ್ತ ಜನತೆಗೂ ತಲುಪಿಸುವಂಥ ಕಾರ್ಯವನ್ನು ನೀವೆಲ್ಲರೂ ಕೂಡ ಮಾಡ್ತೀರಾ ಅನ್ನುವಂಥ ಆಶಾಭಾವನೆಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.